Hello, hi friends, welcome to Shanthi Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡಿ. ಇವತ್ತು ನಾವು ತಿರುಪತಿಗೆ ಹೊರಟಿದ್ದೀವಿ. ಅಂದರೆ ಇದು ಶುಕ್ರವಾರ ಬೆಳಗ್ಗೆ ವಿಡಿಯೋ ಮಾಡ್ತಿರೋದು. ನಾನು, ನಮ್ಮ ಅಕ್ಕವ್ರ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನಮ್ಮ ಅತ್ತೆ, ನನ್ನ ತಂಗಿ ಫ್ಯಾಮಿಲಿ, ಮೂರು ಫ್ಯಾಮಿಲಿ ಹೊರಟಿದ್ದೀವಿ. ಇಲ್ಲಿಂದ ಡೈರೆಕ್ಟ್ ಮೆಜೆಸ್ಟಿಕ್ಕಿಗೆ ನಾವು ಓಲಾ ಕಾರ್ ಬುಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ನಾವು ಮನೆ ಬಿಟ್ಟಾಗ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗಿತ್ತು. ಅದಕ್ಕೆ ನಾಷ್ಟ ಮಾಡಿರಲಿಲ್ಲ. ಹಾಗಾಗಿ ನಾವು ಮೆಜೆಸ್ಟಿಕ್ಕಿಗೆ ಬಂದು ನಾಷ್ಟ ಮಾಡಿಕೊಂಡು ಇವಾಗ ನಾವಿನ್ನು ಬಸ್ ಹತ್ತಬೇಕು. ನಾವು ಡೈರೆಕ್ಟಾಗಿ ಇಲ್ಲಿಂದ ಬಸ್ ಸಿಗುತ್ತೆ ಅಂತ ಬಂದವು. ಬಟ್ ಒಂದು ದಿನಕ್ಕೆ ಮುಂಚೆನೇ ಇಲ್ಲಿ ನಾವು ರಿಸರ್ವೇಷನ್ ಮಾಡ್ಕೋಬೇಕಂತೆ. ಆದ್ದರಿಂದ ನಮಗೆ ಬಸ್ ಸಿಗಲಿಲ್ಲ. ಹಾಗಾಗಿ ನಾವು ಗೌರ್ಮೆಂಟ್ ಬಸ್ಸಲ್ಲೇ ಹೋಗಬೇಕಾಗಿದ್ದ ಪರಿಸ್ಥಿತಿ ಬಂತು. ಬಟ್ ಏನಿಲ್ಲ, ರಶ್ ಏನಿರಲಿಲ್ಲ, ಸೀಟೆಲ್ಲ ಸಿಕ್ತು ಆರಾಮಾಗೆ. ಅಂದರೆ ನಾವು ಮಾಡಿದ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಯಾರಾದರೂ ತಿರುಪತಿಗೆ ಹೋಗ್ತೀನಿ ಅಂದರೆ ಒಂದು ದಿನಕ್ಕೆ ಮುಂಚೆನೇ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗೋದು ಬೆಟರು. ಏಕೆಂದರೆ ಚಿಕ್ಕ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತೀವಿ. ಬೈ ಚಾನ್ಸ್ ಬಸ್ ರಶ್ ಇದ್ದರೆ ಇಲ್ಲ ಹೋಗಂಗೂ ಇಲ್ಲ ದೇವಸ್ಥಾನಕ್ಕೆ, ಇಲ್ಲ ಮನೆಗೆ ವಾಪಸ್ ಬರೋಕ್ಕೂ ಆಗೋದಿಲ್ಲ. ಇನ್ ಕೇಸ್ ಯಾರಾದರೂ ತಿರುಪತಿಗೆ ಹೋಗ್ತೀನಿ ಅಂತಂದರೆ ಒಂದು ದಿನಕ್ಕೆ ಮುಂಚೆನೇ ಟಿಕೆಟ್ ರಿಸರ್ವೇಷನ್ ಮಾಡಿಸ್ಕೊಂಡು ಹೋಗಿ. ನಾವು ಬೆಳಗ್ಗೆ 10:15ಗೆ ಬಸ್ ಹತ್ತಿದ್ದಕ್ಕೆ ಇಲ್ಲಿ ಊಟದ ಹತ್ರ ನಿಲ್ಲಿಸಿದ್ದಾರೆ. ಆಲ್ಮೋಸ್ಟ್ 2:15 ಹತ್ರ ಆಗಿದೆ ಟೈಮು. ಇವಾಗ ಊಟ ಎಲ್ಲ ಮಾಡಿಕೊಂಡು ಹಾಗೆ ಸ್ವಲ್ಪ ಓಡಾಡ್ತಿದ್ದೀವಿ. ಇನ್ನೂ ಮತ್ತೆ ಬಸ್ಸಲ್ಲಿ ಇನ್ನೂ 100 ಕಿಲೋಮೀಟ್ರ್ ಮೇಲೆ ಹೋಗಬೇಕು. ಅದಕ್ಕೋಸ್ಕರ ಸುಮ್ಮನೆ ಮತ್ತೆ ಹೋಗಿ ಕುತ್ಕೋಬೇಕಲ್ಲ ಅಂದ್ಬಿಟ್ಟು ಸ್ವಲ್ಪ ಹಂಗೆ ವಾಕ್ ಮಾಡ್ತಿದ್ವು. ನಡೀರಿ ಕುಂತ್ಕೊಳ್ಳಿ ಅಂದರು, ಯಾರೂ ಕುಂತ್ಕೊಳ್ಳೋಕೆ ಇಷ್ಟಪಡಲಿಲ್ಲ. ಬಸ್ಸು ಮೂವ್ ಆದಮೇಲೆ ಹತ್ಕೊತೀವಿ, ಅಲ್ಲಿ ಗಂಟ ಹೊರಗಡೆನೇ ಇರ್ತೀವಿ ಅಂತ ಹೇಳಿದರು. ಆಮೇಲೆ ಇವಾಗ ಮತ್ತೆ ಬಸ್ ಹತ್ಕೊಂಡು ಮೂವ್ ಆಗ್ತಿದೆ. ಇನ್ನೂ 100 ಕಿಲೋಮೀಟ್ರ್ ಮೇಲಿದೆ. ಆಲ್ಮೋಸ್ಟ್ ಎಲ್ಲರೂ ಒಂದು ರೌಂಡ್ ಮನೆಗೆ ಎದ್ದಿದ್ದಾರೆ, ಇನ್ನೂ ಸ್ವಲ್ಪ ಜನ ಮನಿಕೊಂತಿದ್ದಾರೆ. ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ನಗಾಡ್ಕೊಂಡು ಏನೇನೋ ರೇಗಿಸ್ತಿದ್ರು ನಾನು ವೀಡಿಯೋ ಮಾಡೋದ್ರಿಂದ. ಅದಕ್ಕೋಸ್ಕರ ನಗು ಬರ್ತಿತ್ತು ನಮಗೆ. ತುಂಬ ಜೋಶಲ್ಲಿ ಹೋದವು, ಖುಷಿಯಾಯಿತು ನನಗೆ. ಫ್ಯಾಮಿಲೀಲಿ ಈ ಥರ ಹೋದರೆ ತುಂಬ ಖುಷಿಯಾಗುತ್ತೆ. ನಾವು ಬಸ್ ಸ್ಟಾಪಲ್ಲಿ ಹೋಗಿ ಇಳಿದು ಮತ್ತು ಅಲ್ಲಿಂದ ತಿರುಪತಿಗೆ ಸಪ್ರೇಟ್ ಗಾಡಿ ಮಾಡ್ಕೊಬಂದಿದ್ದೀವಿ. ಇದು ಒಬ್ಬೊಬ್ಬರಿಗೆ 120 ರೂಪಾಯಿ ಚಾರ್ಜ್ ಮಾಡಿದ್ರು ಒಂದು ಸೀಟ್ಗೆ. ಅದು ಸಪ್ರೇಟಾಗಿ ಗಾಡಿ ಮಾಡ್ಕೊಬಂದಿರೋದ್ರಿಂದ. ಇವಾಗ ಇಲ್ಲಿ ಚೆಕಿಂಗ್ ಮಾಡ್ತಿದ್ದಾರೆ, ಗಾಡಿನೂ ಚೆಕಿಂಗ್ ಮಾಡ್ತಾರೆ. ನಾವು ತಂದಿರೋ ಲಗೇಜ್ ಕೂಡ ಎಂಟ್ರೆನ್ಸಲ್ಲೇ ಚೆಕ್ ಮಾಡಿ ಒಳಗಡೆ ಕಳಿಸ್ತಾರೆ, ಅಂದರೆ ಬೆಟ್ಟಕ್ಕೆ ಹೋಗೋಕ್ಕೆ. ಅದಕ್ಕೋಸ್ಕರ ನಮ್ಮನ್ನೆಲ್ಲ ಕೆಳಗಡೆ ಇಳಿಸಿದ್ರು. ಇವಾಗ ಚೆಕಿಂಗ್ ಆಗಿ ಆಯಿತು, ಇವಾಗ ಹೋಗ್ತಿದ್ದೀವಿ.
ಇಲ್ಲೇ ರೂಮ್ ಹತ್ರ ಬಂದ್ವು. ಅಲ್ಲಿ ಕೌಂಟರ್ ಇದೆ. ಆಧಾರ್ ಕಾರ್ಡ್ ತೋರಿಸಿದ್ರೆ ನಮಗೆ ಲಗೇಜ್ ಇಟ್ಕೊಳ್ಳೋಕೆ ಒಂದು ಲಾಕರ್ ಕೊಡ್ತಾರೆ. ಅದು ಫ್ರೀ, ದೇವಸ್ಥಾನದ ಫ್ರೀ ಆಗಿರೋದ್ರಿಂದ ನಾವು ಆಧಾರ್ ಕಾರ್ಡ್ ತೋರಿಸಿದ್ರೆ ಮಾತ್ರ ಕೀ ಕೊಡೋದು, ಇಲ್ಲಾಂದರೆ ಕೊಡಲ್ಲ. ಜೊತೇಲಿ ಆಧಾರ್ ಕಾರ್ಡ್ ಇಟ್ಕೊಂಡು ಹೋದರೆ ನಮಗೆ ಗೊತ್ತಿರೋದಿಲ್ಲ, ಎಂಥ ಟೈಮಲ್ಲೂ ಆಧಾರ್ ಕಾರ್ಡ್ ಯೂಸ್ ಆಗುತ್ತೆ. ಆಮೇಲೆ ನಾವು ಮುಡಿ ಕೊಡಬೇಕಂದ ಅಂದ್ರೂ ಅಷ್ಟೇ, ಫೇಸ್ ತೋರಿಸಿದ್ರೇ ಒಂದು ಟೋಕನ್ ಅಂತ ಕೊಡೋದು. ಒಬ್ಬೊಬ್ಬರಿಗೆ ಒಂದೊಂದು ಟಿಕೆಟ್ ಅಂತ ಕೊಡ್ತಾರೆ. ನಾವು ಮೂರು ಟಿಕೆಟ್ ತೊಗೊಂಡಿರೋದ್ರಿಂದ ಮೂರು ಜನನೂ ತೋರಿಸ್ಬೇಕು ಕೌಂಟರಲ್ಲಿ. ನನ್ನ ಮಗ ಹೆಂಗೋ ಮುಡಿ ಕೊಡಿಸ್ಕೊಂಡ, ಆದರೆ ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಅಳ್ತಿದ್ಲು. ನಾಲ್ಕು ಜನ ಹಿಡ್ಕೊಂಡಿದ್ದೀವಿ ಅವಳಿಗೆ ಮುಡಿ ಕೊಡ್ಸೋಕ್ಕೆ, ತುಂಬ ಅಳ್ತಿದ್ಲು. ಆಮೇಲೆ ನಮ್ಮ ಯಜಮಾನ್ರು ಮಾಡಿಸ್ಕೊಂಡ್ರು. ರೂಮ್ ಹತ್ರ ಹೋಗಿ ಸ್ನಾನ ಮಾಡಿ ರೆಡಿಯಾಗಿ ಇವಾಗ ನಾವು ಡೈರೆಕ್ಟು ದೇವಸ್ಥಾನದ ಫ್ರೀ ಊಟದ ಹತ್ರ ಹೋಗ್ತಿದ್ದೀವಿ. ಹೋಟ್ಲಲ್ಲಿ ಎಷ್ಟೇ ದುಡ್ಡು ಕೊಟ್ಟು ತಿಂದರೂ ಕೂಡ ಸಮಾಧಾನ ಆಗೋದಿಲ್ಲ. ದೇವಸ್ಥಾನಕ್ಕೆ ಅಂತ ಬಂದಮೇಲೆ ದೇವಸ್ಥಾನದ ಪ್ರಸಾದ ತಿನ್ಕೊಂಡು ಹೋದ್ರೇ ಸಮಾಧಾನ ಆಗೋದು. ನಾವು ಇರೋ ರೂಮಿಂದ ಊಟದ ಬಿಲ್ಡಿಂಗಿಗೆ ಮಿನಿಮಮ್ ಅಂದರೂ ಕಾಲು ಗಂಟೆ ವಾಕ್ ಮಾಡಿದ್ದೀವಿ. ಹೋಗ್ತಾ ಹಂಗೆ ವೀಡಿಯೋ ಮಾಡಿಕೊಂಡು ಊಟಕ್ಕೆ ಕೂತ್ಕೊಂಡ್ವು. ಊಟ ಅಂತೂ ಸಖತ್ತಾಗಿತ್ತು. ಪಲ್ಯ, ಪಾಯಸ, ಚಟ್ನಿ, ಅನ್ನ, ಸಾಂಬಾರು ಸಖತ್ತಾಗಿತ್ತು. ಊಟ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಅಷ್ಟೇ ಕ್ಲೀನಾಗಿ ಬಡಿಸಿದ್ರು. ಹೊಟ್ಟೆ ತುಂಬ ಕೊಡ್ತಾರೆ. ಮಜ್ಜಿಗೆ, ರಸಮು ಅದು ಕೂಡ ಇತ್ತು. ತಿನ್ಕೊಂಡು ಹಂಗೆ ಮತ್ತೆ ಇವಾಗ ದರ್ಶನದ ಹತ್ರ ಹೋಗ್ತಿದ್ದೀವಿ. ಅಂದರೆ ನಾವು ಹೋಗಿದ್ದು ನಮ್ಮ ಲಕ್ಕು ಅಂತ ಅನಿಸುತ್ತೆ. ರಶ್ಶೇ ಇರಲಿಲ್ಲ. ಸುಮ್ಮನೆ ವಾಕ್ ಮಾಡ್ಕೊಂಡು ಹೋಗ್ತಿದ್ದೀವಿ ಅಷ್ಟೇ. ಎಲ್ಲೂ ನಾವು ಕ್ಯೂವಲ್ಲಿ ನಿಂತ್ಕೊಳ್ಳೇ ಇಲ್ಲ. ಜಸ್ಟ್ ಕಾಲು ಗಂಟೆ ಕೂಡ ನಿಂತ್ಕೊಂಡಿಲ್ಲ ನಾವು. ಇವಾಗ ಎಂಟ್ರೆನ್ಸ್ ಹೋಗ್ತಾ ನಮಗೆ ಫೋನ್ ಕಿತ್ಕೊಂಡು ಲಾಕರಲ್ಲಿ ಇಟ್ಕೊಂಡು ದರ್ಶನ ಎಲ್ಲ ಆಯಿತು. ಇವಾಗ ನಾವು ಹೊರಗಡೆ ಬಂದಿದ್ದೀವಿ. ನನಗಂತೂ ತುಂಬ ಖುಷಿ ಆಯಿತು, ಏಕೆಂದರೆ ಸ್ಪೆಷಲ್ ಎಂಟ್ರಿಗೆ ಹೋಗಿದ್ರು ಕೂಡ ಟಿಕೆಟ್ ತೊಗೊಂಡು ನಮಗೆ ಇಷ್ಟು ಬೇಗ ದರ್ಶನ ಸಿಗ್ತಿರ್ಲಿಲ್ಲ. ನಾವು ಹೋಗಿದ್ದು 10 ಗಂಟೆ, ಹೊರಗಡೆ ಬಂದಾಗ ನಮಗೆ ನೋಡಿದ್ದು ಟೈಮು 11:30 ಆಗಿತ್ತು. ಆರಾಮಾಗಿ ನೋಡ್ಕೊಂಡು ಬಂದ್ವು ದೇವ್ರನ್ನ. ಫಸ್ಟ್ ಒಂದು ಸತಿ ಹೋದಾಗ ನಮಗೆ 5 ಅವರ್ 6 ಅವರ್ ಒಳಗಡೆನೇ ಇದ್ವು. ಆದರೂ ಕೂಡ ದೇವ್ರನ್ನ ನೋಡೋಕೆ ಅಷ್ಟು ಕ್ಲೀನಾಗಿ ನೋಡೋಕ್ಕಾಗಲಿಲ್ಲ, ಏಕೆಂದರೆ ಅಷ್ಟು ರಶ್ ಇದ್ದರು. ನಮ್ಮ ಲಕ್ ಚೆನ್ನಾಗಿತ್ತು ಅನಿಸುತ್ತೆ, ರಶ್ಶೇ ಇರಲಿಲ್ಲ. ತುಂಬ ಖುಷಿ ಆಯಿತು. ದೇವ್ರನ್ನೂ ಕೂಡ ಅಷ್ಟೇ ಕ್ಲೀನಾಗಿ ನೋಡ್ಕೊಬಂದ್ವು, ಒಂಥರ ಸಮಾಧಾನ ಆಯಿತು. ಸ್ಪೆಷಲ್ ದರ್ಶನಕ್ಕೆ ಹೋದರೂ ಕೂಡ 5 ಅವರು 3 ಅವರ್ ಈ ಥರ ಕೂಡ ಹಾಕ್ತಾರೆ. ನಮಗಂತೂ ತುಂಬ ಖುಷಿ ಆಯಿತು.
ಮತ್ತು ಲಾಡು ಕೌಂಟರ್ ಹತ್ರ ಹೋಗಿ ಲಾಡು ಇಸ್ಕೊಂಡು ಬಂದ್ವು. ಒಂದು ಟಿಕೆಟ್ಗೆ ಒಂದೇ ಲಾಡು ಇಸ್ಕೊಂಡು ಹಂಗೆ ಇವಾಗ ಹೊರಗಡೆ ಬಂದ ತಕ್ಷಣ ಅಲ್ಲಿ ಕೌಂಟರ್ ಹತ್ರ ಹೋಗಿ ಫೋನ್ ಇಸ್ಕೊಂಡು ಹಂಗೆ ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಫೋಟೋ ವೀಡಿಯೋ ಎಲ್ಲ ತಗೊಂಡು ಹಂಗೆ ಸ್ವಲ್ಪ ಹೊತ್ತು ಕುಂತಿದ್ವು. 12:30 ಆಗಿರೋದ್ರಿಂದ ಮತ್ತೆ ರೂಮ್ ಹತ್ರ ಹೋಗ್ತಿದ್ವಿ. ಮಕ್ಳಿಗೆ ನಿದ್ದೆ ಬರ್ತಿತ್ತು, ತುಂಬ ಅಳ್ತಿದ್ರು. ನಾವು ದೇವಸ್ಥಾನದಿಂದ ರೂಮ್ ಹತ್ರ ಹೋಗೋ ದಾರಿಲೇ ಅಂಗಡಿಗಳೆಲ್ಲ ಓಪನ್ ಇರುತ್ತೆ ಯಾವಾಗಲೂ. ಹಾಗೆ ಮಕ್ಕಳಿಗೆ ಆಟ ಸಾಮಾನು ತೊಗೊಂಡು, ಅಕ್ಕಪಕ್ಕದ ಮನೆಯವರಿಗೆಲ್ಲ ಸ್ವಲ್ಪ ಪ್ರಸಾದ ತಗೊಂಡು ಇವಾಗ ರೂಮ್ ಹತ್ರ ಹೊರಡ್ತಿದ್ದೀವಿ. ನಾವು ಶನಿವಾರ ಬೆಳಗ್ಗೆನೇ ಹೊರಟ್ಬಿಟ್ವು, ಏಕೆಂದರೆ ದರ್ಶನ ಎಲ್ಲ ಮುಗೀತಲ್ಲ, ಅದಕ್ಕೆ ನೈಟ್ ನೈಟೇ ನಾವು ಹೊರಟು ಬಂದ್ವು. ಬೆಳಗಿನ ಜಾವ, ಇದು ಶನಿವಾರ ಬೆಳಗಿನ ಜಾವ. ಸ್ವಲ್ಪ ಹಂಗೆ ವೀಡಿಯೋ ತೊಗೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.